ಪ್ರೀತಿ, ನಿಂತ್ಕೋ.
ಹಾಂ ಮಾಮ.
ಅಲ್ಲ, ಅವ್ನು ಏನು ಹೇಳಿದ ಅಂತ ನನಗೆ ಯಾಕೆ ಹೇಳ್ತಾ ಇಲ್ಲ ನೀನು? ಹೇಳು, ನಾನೇನು ಮಾಡ್ತೀನಿ?
ಅಯ್ಯೋ ಮಾಮ, ಏನು ಹೇಳಿಲ್ಲ. ಅದು ಅದು
ಅದು ಅದು ಅನ್ನತ್ತಿದಿ, ಏನು ಹೇಳುವಲ್ಲಿ? ಏನಂತ ಒಂದು ಮಾತು ಹೇಳಲ್ಲ.
ಯಾಕೋ ಮಾಮ ಇವ್ ಹೇಳೋ ಮಟ ಬಿಡುವಂಗ ಕನಸಲ್ಲಲ್ಲ. ಏನು ಮಾಡೋದೀಗ? ಏನಾರ ಒಂದು ಸುಳ್ಳು ಹೇಳ್ಯಾನ? ಅದು ಮಾಮ, ನಾಳೆ ಆಟ ಆಡ್ತಿದ್ವಲ್ಲ, ಅದಕ್ಕೆ ನಮ್ಮ ಮನೆ ಅಂತಕ್ಕೆ ಬೇಡ, ಶಾಂತಕ್ಕವ ಮನೆ ಅಂತಕ್ಕೆ ಬೇಡ, ನಿಮ್ಮ ಮನ್ಯಾಗ ಆಟ ಆಡೋಣ ಅಷ್ಟೂರು ಸೇರಿ ಅಂತ ಹೇಳಿದ. ಅದಕ್ಕೆ ನಾನು ಹ್ಞೂ ಅಂತ ಹೇಳಿನಿ. ಅದನ್ನ ಅಷ್ಟೇ ಯಾಕೆ ಗುಟ್ಟ ಕರೆದು ಕೇಳಿದಿ ಅಂತ ಕೇಳಿನಿ. ಅದಕ್ಕೆ ನಿಮ್ಮ ಮಾಮಾಗ ಸರ್ಪ್ರೈಸ್ ಕೊಡೋಣ ನಾಳೆ ಅಂತಂದ. ಅದಕ್ಕೆ ಹ್ಞೂ ಆಯಿತು ಅಂತ ಹೇಳಿನಿ ಮಾಮ.
ಇವು ಬಡ್ಡಿ ಮಗ ಇದನ್ನ ಹೇಳಿದ? ಈ ಕರೆ ಹೇಳತ್ತಾಳೋ ಸುಳ್ಳು ಹೇಳತ್ತಾಳೋ ಒಂದು ಗೊತ್ತಾಗಲ್ತಲ್ಲ. ಅಲ್ಲ, ನೀನು ನಿಜಾನ ಹೇಳತ್ತಿದ್ಯಾ?
ಅಯ್ಯೋ ಹೌದು ಮಾಮ. ಯಾಕೆ ಮಾಮ, ನಾ ಹೇಳೋದು ನಿನಗೆ ಸುಳ್ಳು ಅನಿಸಿದಂಗೆ ಆಗತ್ತನ?
ಪ್ರೀತಿ, ಏನಾಯ್ತವ? ಏನಾಯ್ತು ನಾಕು? ಏನ್ ಹಂಗ ವಿಚಾರಿಸತ್ತಿಲ್ಲ, ಏನಾಯ್ತು? ಏನ್ರ ಏನ್ರ ತೊಂದರೆ ಆತನಾ ಇಬ್ರಿಗೂ? ಅಯ್ಯೋ ಮಾಮ, ಹಂಗೇನಿಲ್ಲ ಮಾಮ. ಅದು ಶಶಿ ಬಂದಿದ್ದ, ಪ್ರೀತಿ ಮುಂದೆ ಏನೋ ಹೇಳತ್ತಿದ್ದ, ಅದಕ್ಕೆ ಏನ್ ಹೇಳಿದ ಪ್ರೀತಿ ಅಂತ ಕೇಳತ್ತಿದ್ನಿ, ಅದನ್ನ ಹೇಳತ್ತಿಲ್ಲ ಮಾಮ.
ಹೌದು ಮಾವಯ್ಯ. ಮಾವಯ್ಯ ಹೋಗಿ ಬಂದ್ರಾ? ಮಳೆ ಇವಾಗ ಕಡಿಮೆ ಆಯ್ತಲ್ವಾ ಮಾವಯ್ಯ? ಅದಕ್ಕೆ ನಾನು ನಿಮ್ಗೆ ಮಳೆ ನಿಂತ ಮೇಲೆ ಬಾ ಅಂತ ಹೇಳಿದ್ನಿ. ಶಶಿ ಬಂದಿದ್ದ ಮಾವಯ್ಯ, ಪಾಪ ಎಲ್ಲ ತೋಸ್ಕೊಂಡ ಬಂದಿದ್ದ, ಬಾ ಕುಂದ್ರು ಅಂತ ಅನ್ನಿ. ಮಾವಯ್ಯ ಊಟ ತೊಗೊಂಬರಕ್ಕೆ ಹೋಗಿದ್ದಾರು, ಕುಂದ್ರು ಊಟ ಮಾಡ್ಕೊಂಡು ಹೋಗಂತಂದ್ರೆ ಇಲ್ಲ, ಅವ್ವ ಒಬ್ಬಾಕೆ ಅದಾಳು, ನಾನು ಹೋಗ್ತೀನಂತ ಹೋದ.
ಹ್ಞೂ, ಈ ಟೈಮ್ದ ಪಾಪ ಗಿರ್ಜಾ ಒಬ್ಬಾಕೆ ಇರುದಿಲ್ಲ ಆಕಿ, ಅದಕ್ಕಾಗಿ ಅವ್ನ್ ಹೋಗ್ಕಾನ. ಇಲ್ಲ ಅಂದ್ರ ಮೊದಲು ಎಲ್ಲಿ ಹತ್ತಿದ್ವ, ಈಗ ಈಗ ಎಲ್ಲಿ ಬಿಡು, ಮಳಿ ಒಂದ್ ಮನಿ ಒಂದ್ಲ ಮೊದ್ಲ ಅದು ಸೈಡ್ ಸೋರ್ತತದ. ಜಾಸ್ತಿ ಮಳಿ ಆದ್ರ ಒಳಗ ಬಂದ್ಬಿಡ್ತಾವ ನೀರು. ಅದಕ್ಕಾಗಿ ಹಿಂಬಾಲಿ ಇದ್ರ ಚಲೋ ಅದ. ಆಮ್ಯಾಗ ದಾಟಾಡಕ ಬರುದಿಲ್ಲ ಅವ್ರಿಗೆ. ಅದು ಇದು ಬರ್ತೈತಲ್ಲ, ಏನಂತಾರ ಅದು ಹಳ್ಳ. ಹಳ್ಳ ದಾಟಿ ಹೋಗ್ಬೇಕಲ್ಲ. ಹಿತ್ತಲಾಗಿಂದಾರ ಬರುದಿಲ್ಲ, ಮುಚ್ಚಿ ಕಡೆಯಿಂದಾರ ಹಳ್ಳ ಬರ್ತೈತಿ ಅವ್ರ ಮನಿಗೆ. ಹಿತ್ತಲ ಕಡೆಯಿಂದಾರ ಮೊದ್ಲು ಅವ್ರು ಜಾಸ್ತಿ ದಾಟಾಡೋದು ಹಿತ್ತಲ ಕಡೆ ಅಲ್ಲ. ಮತ್ತ ಮುಚ್ಚಿ ಕಡೆಯಿಂದ ಬರ್ಬೇಕಾಕತಿ. ಮುಚ್ಚಿ ಕಡೆಯಿಂದ ಬಂದ್ರೆ ದೂರ ಸುತ್ತ ಹಾಕಿ ಬರ್ಬೇಕ. ಹಿತ್ತಲ ಕಡೆಯಿಂದ ಹಳ್ಳ ದಾಟ ಜಿಗದಾರ ಬರ್ತಾರ ನಮ್ಮ ಮನಿಗೆ. ಅದಕ್ಕಾಗಿ ಪಾಪ ಅವ ಎಲ್ಲಿ ಬಿಡ ಅಂತೇಳಿ ಹೋಗಿದ. ನಾನು ಬಳಿ ಒಂದ್ ಬಾಳ ಆಗೈತ್ಲಾ, ಇನ್ನು ಮಾಡ ಬಾಳ ಹಾಕಿತಿವ, ಬಳಿ ಬಾಳ ಹಾಕಿರ್ಬೇಕು.
ಮಾವಯ್ಯ, ಪೊಲೀಸಪ್ಪ ಬಂದಿದ್ದಲ್ಲ, ಏನಂದ ಮಾವಯ್ಯ? ಇವಾಗ ಅವ್ರ ಮನೇಲೆಲ್ಲ ಹೇಗಿದಾರಂತ ನನ್ನ ಜೊತೆ ಜಾಸ್ತಿ ಮಾತಾಡಲೇ ಇಲ್ಲ, ಏನೋ ಕೆಲಸ ಬಂದದಂತ ಹೇಳಿ ಹೋಗೇ ಬಿಟ್ರು.
ಅದೇ ಇವ ನೀವು ಬಟ್ಟಿ ಅದು ಎಲ್ಲ ತಗೊಂಡ್ ಬರ್ಬೇಕಂತ ಅಂದ್ರಂತ, ಅದಕ್ಕ ನಾನ ಬ್ಯಾಡ ಬಿಡು ಅಂತ ಅನ್ನಿ. ಇರ್ಲಿ ಯಾಕಂತ ಮತ್ತ ಈಗ ಸುಮ್ನೆ ಯಾಕೆ ಬಟ್ಟಿ ಗಿಟ್ಟಿ ಅದಾವಲ್ಲ, ಸ್ಯಾರಿ ಡ್ರೆಸ್ ಒಂದು ಇವೆರಡು, ಮತ್ ಬೇಕಾದ್ರ ರೊಕ್ಕ ಇದ್ದಾಗ ತಗೊಂಬರ್ತಾನಂತೇವ. ಹಾ, ನೀ ಹೆಂಗ್ ಹೇಳ್ತಿ ಹಂಗ ಮತ್ತ ತಗೊಂಡ್ ಬಾ ಅಂದ್ರೆ ತಗೊಂಬರ್ತಾನಂತ ಹೋಗಿ.
ಅಯ್ಯೋ ಮಾವಯ್ಯ, ನಿಮ್ಮ ಪ್ರೀತಿನ ಸಾಕಾಗೈತೆ ನಮಗೆ. ಅಂಥದ್ರಾಗ ಬಟ್ಟಿ ಯಾವ್ದು ಬೇಕು? ಇವಾಗ ನೀವು ತಂದು ಕೊಟ್ಟಿರೋದ ಸಾಕು. ಅದ್ರಾಗೂ ಶಶಿ ಅವರ ಅಮ್ಮನೂ ಒಂದು ತೊಗೊಂಬಂದಾರ ಚೂಡಿದಾರ, ಮಸ್ತ್ ಐತೆ ಅದು, ಹಾಕೋತೀನಿ, ಅದೇ ಸಾಕು. ಆಮೇಲೆ ಶಿವಗೂ ಒಂದು ತೊಗೊಂಬಂದಾರು, ಆಯ್ತಲ್ಲ. ಮತ್ತೆ ಮೂರು ಮೂರು ಡ್ರೆಸ್ ಅದು, ಮತ್ತೆ ಇನ್ನೂ ಎಷ್ಟು ಬೇಕು ನಮಗೆ? ಸಾಕಲ್ಲ ಮಾವಯ್ಯ? ಹಬ್ಬಕ್ಕೆ ಯಾವಾಗಾದ್ರೂ ಹಾಕೊಳಕ್ಕೆ ಚಲೋದೊಂದು ಯಾವ್ದಾರ ಇಟ್ಟರೆ ಸಾಕು. ಅದಕ್ಕೆ ನಾನು ಬೇಡ ಅಂತ ಹೇಳ್ತೀನಿ. ಸುಮ್ಮನೆ ಅಲ್ಲಿಗೆ ಯಾಕೆ ಹೋಗೋದು ಮಾವಯ್ಯ? ಅಲ್ಲಿಗೆ ಹೋದ್ರೆ ನನ್ಗೆ ಅಪ್ಪ ಅಮ್ಮನ ನೆನಪ ಬರ್ತೈತಿ. ಹಾಯ್ ಎಲ್ಲ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಮ್ಮ ತಂದೆ ತಾಯಿ ಇಲ್ಲದ ಅನಾಥರು ಹಾಗೆ ಮಲ್ತಾಯಿ ನಿತ್ಯ ನಿಜ ಜೀವನದ ಕಥೆಯನ್ನು ಕೂಡ ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ.
1,000 2,000 ಬರೀ ನೋಡ್ತಾರೆ ಅಂತ ಅನ್ಕೋತಾ ಇದ್ದೆ ಫಸ್ಟು. ಆಮೇಲೆ ನೋಡಿದ್ರೆ 300 200 ಆಯಿತು. ನಾನು 10,000 ಕನಸು ಕಾಣ್ತಾ ಇದ್ದೆ, 10,000 ಅಥವಾ ಹಿಂಗೆ 5,000 ಅದು ನೋಡ್ತಾರೋ ನನ್ನ ವಿಡಿಯೋಸು ಅಂತ ಅನ್ಕೊಂಡಿದ್ದೆ. ಆದರೆ ಅದೆಲ್ಲ ಹೋಗ್ಬಿಟ್ಟು 200 300 400 500 ಅನ್ನೋ ರೀತಿ ಆಗ್ಬಿಡ್ತು. ಇವಾಗ ನೋಡಿದ್ರೆ ಏನೋ ಪರವಾಗಿಲ್ಲ, 600 700 ಆಗಿದೆ. 10,000 12,000 ಈ ರೀತಿ ನಾನು ಕಂಡಿರೋ ಕನಸು ಸುಳ್ಳಾಗೋಯ್ತಲ್ಲ ಅನ್ನೋದೊಂದು ಮನಸ್ಸಲ್ಲಿ ತುಂಬಾ ಬೇಜಾರಾಯಿತು. ಸೊ ಈ ಒಂದು ಸ್ಟೋರಿಗಳಿಂದ ಆದರೂ ಜಾಸ್ತಿ ವ್ಯೂಸ್ ಬರಲಿ ಅಂತ ಕೇಳ್ಕೊತಾ ಇದ್ದೀನಿ. ಅಷ್ಟೇ, ಅದು ಬಿಟ್ಟರೆ ಬೇರೆ ಏನಿಲ್ಲ. ಸೊ ಬನ್ನಿ ವಿಡಿಯೋನ ಕಂಟಿನ್ಯೂ ಮಾಡೋಣ.
ನಿನ್ ಮಾತು ಕೇಳಿ ಹಾಲು ಕುಡ್ದಂಗ ಆತ್ ನೋಡುವ ನನಗ. ನಿನ್ನಂತಾಕಿ ಒಬ್ಬಾಕಿ ಮನ್ಯಾಗ ಮಗಳನ್ನಾಗಿದ್ರ ಯಾವುದು ಚಿಂತೆ ಇರಲ್ಲ ತಂದಿಗೆ, ಗೊತ್ತಾಯ್ತನ? ಹೆಂಗಿರ್ಬೇಕು ನೋಡ್ ಮಗಳು ಅಂದ್ರ, ನೆನೆಸ್ಕೊಳ್ಬೇಕು ನೋಡುವ.
ಅಯ್ಯೋ ಮಾವಯ್ಯ, ಇಷ್ಟೆಲ್ಲ ದೊಡ್ಡ ಮಾತು ಮಾತಾಡಬೇಡ್ರಿ ಮಾವಯ್ಯ.
ಸರಿ, ನಾನ ನಿಮ್ಮ ಅತ್ತೆಮ್ಮ ಹೆಂಗದಾಳ ಅಂತ ನೋಡ್ಕೊಂಬರ್ತಾನಂತ.
ಸರಿ ಮಾವಯ್ಯ.
ಹೇಳು ಪ್ರೀತಿ, ಅವ್ನು ಏನು ಹೇಳ್ದ ಅಂತ ನನಗೆ ಕರೆಕ್ಟಾಗಿ ನೀನು ಹೇಳು. ನೀನು ಹೇಳೋವರೆಗೂ ನಾನು ಬಿಡಲ್ಲ.
ಅಯ್ಯೋ ನೋಡ್ ಮಾಮ, ನೀನು ಈ ರೀತಿ ಎಲ್ಲ ಮುಟ್ಟಿ ಮಾತಾಡ್ಸ್ಬೇಡ, ನನಗೆ ಒಂಥರ ಭಯ ಆಕತಿ. ಈ ರೀತಿ ಮುಟ್ಟಿ ಯಾಕೆ ಮಾತಾಡ್ತೀಯ? ದೂರಿಂದನೇ ಮಾತಾಡಿದ್ರೆ ನಾನು ಮಾತಾಡ್ತೀನಲ್ಲ.
ಅಯ್ಯೋ, ನಾನು ಮುಟ್ಟದ ಏನು ಬೇರೆದವ್ರು ಯಾರ ಮುಟ್ಟಿದಂಗ ಆತ ನಿನ್ಗ? ನಾನೇ ನಿಮ್ಮ ಮಾಮ ಅಲ್ಲ, ಏನು ತಪ್ಪಾಗಿ ಯಾಕೆ ತಿಳ್ಕೊತೀನಿ ನೀನು? ಮುಟ್ಟೋ ರೀತಿ ನೋಡಿ ಮಾತಾಡ್ಬೇಕು ನೀನು. ನಾನು ನಿನ್ನ ಕರಿಯಾಕತ್ತನ, ಈ ಕಡೆ ಹೊಳ್ಸಾಕತ್ತನ, ನೀನು ನೋಡಿದ್ರೆ ನನಗೆ ಹಿಂಗೆ ಅಂತೀಯಲ್ಲ, ಏನು ನಾನು ನೀನು ಅಂತ ಹೊಲಸ್ಗುಣ ಆಯ್ತು ಅಂತ ಅನ್ಕೊಂಡ್ಬಿಟ್ಟೆ ನನಗೆ?
ಅಯ್ಯೋ ಮಾಮ, ನಾನು ಹಂಗೆ ಅಂದಿಲ್ಲ, ಅದು ಅದು ಹಂಗೆ ಮಾತಿಗೆ ಬಂದು ಅಂದ್ಬಿಟ್ನಿ. ಸಾರಿ ಮಾಮ.
ಅನ್ನೋದಿಲ್ಲ ಅಂದ್ಮೇಲೆ ಸಾರಿ ಕೇಳಿ ಆಗುದು ಹೋಗುದು ಇರ್ಲಿ ಬಿಡು, ಮತ್ತೇನು ಮಾಡಕತ್ತೀನ ಅಂದಿದ್ದೀದಿ. ಸರಿ ಆಯ್ತು ಬಿಡು, ಏನಾರ ಹೇಳ್ಕೊಂಡ ಹಳ ಹೋಗಲ್ಲ ಕಡೆ. ನೀ ಹೇಳ್ದಿದ್ರೆ ಬಿಡುವಲ್ಲ ಯಾಕಂತ ಏನೋ ಹೇಳಿದಿ ಸರ್ಪ್ರೈಸ್ ಗಿರ್ಪ್ರೈಸ್ ಅಂತೇಳಿ, ನೋಡು ನಾಳೆ ಏನು ಕೊಡ್ತಾನೆ ಸರ್ಪ್ರೈಸ್ ಅಂತೇಳಿ. ಸರಿ ಹೋಗ್.
ಯಾಕೆ ಮಾಮ ಈ ರೀತಿ ಕಾಡಕತ್ತ ನನ್ನ? ನನಗೆ ಯಾಕೋ ಇವ್ ನೋಡಿದ್ರೆ ಭಯನ ಆಗತ್ತ ಒಂದೊಂದ್ಸರಿ.
ಬಲೆ ಚಾಲಾಕಿದಾಳ ಆಯ್ಕೆ, ಮುಟ್ಟು ಕೊಡ್ದ ನಾನು ಹೆಂಗೆ ಅಂದ್ಬಿಟ್ಲು ನೋಡಿ ನನಗೆ ಮುಖದ ಮೇಲೆ ಹೊಡೆದಂಗ. ಇನ್ನೊಮ್ಮೆ ಮುಟ್ಟು ನೋಡಿ ಹಂಗೆ ಅಂದ್ಬಿಟ್ಲಿಕ್ ನನಗೆ. ಭಾರಿ ಅದಾಳ ಬಿಡು. ನಾ ಏನೋ ಅನ್ಕೊಂಡ್ಬಿಟ್ಟಿದ್ನಿ, ಈಕಿ ಭಾರಿ ಹುಷಾರದಾಳ.
ನನ್ನ ಮಗಳು ಮುಟ್ಬಾರ್ದಂದ್ರೂ ಮುಟ್ತಿದಿ. ಎಷ್ಟು ದಿಮಾಕ್ ಇರ್ಬೇಕು ನಿನಗ? ಹಿಡಿದ ನನ್ನ ಸರಿಯಾಗಿ ನೀನು ಪಾಠ ಕಲಿಸಿದ ನಿನ್ನೆ ಆಕೆ ಸಾರ ಮಾಡಕ್ಕೆ ಹೋದಾಗ ನೋಡಿದಾಗ ಪಾಠ ಕಲಿಸ್ಬೇಕಂತ ಅನ್ಕೊಂಡ್ ಕಾಸ ಇತ್ತಿತ್ತು ಹೋಗದ ಮ್ಯಾಲ. ಆದ್ರೂ ಇನ್ನೂ ಬುದ್ಧಿ ಬಂದಿಲ್ಲ ಅಂದ್ರೆ ನಿನಗೆ ಏನು ಮಾಡಬೇಕು? ಏನಾರ ಮಾಡಬೇಕ ನಿನಗ? ಇಲ್ಲ, ನೀ ನನ್ನ ಮಗಳನ್ನ ಕಡ್ದು ಬಿಡುದಿಲ್ಲ. ನಿಂಗೆ ಸರಿಯಾಗಿ ಪಾಠ ಕಲಿಸ್ಬೇಕು. ನಿನ್ ಕಣ್ ಮುಂದೆ ಬಂದ್ರ ಗೊತ್ತಾಕತ್ತೆ ನಿನಗ. ಐನ್ ಚುಚ್ಚಿ ಹೋಗ್ಕೋತಿದ್ದಿ. ಹೇ, ಏನಾಗ್ಯಾ?
ಯಾರ ನನ್ನ ನಾಗ್ಯ ಅಂತ ಕರ್ದಂಗಾತನ? ಯಾರೋ ಕರ್ದಂಗಾತಲ್ಲ, ಇಲ್ಲಿ ಯಾರು ಬಂದ್ರು ನೋಡೋಣ ತಡಿ. ಯಾರು ಯಾರು ಯಾರಿಲ್ಲಲ್ಲ, ಮತ್ತೆ ಯಾರು ಕರ್ದಂಗತ್ತನ್ನ?
ನಾಗ್ಯಾ, ಹೇ ನಾಗ್ಯಾ.
ಯವ್ವ, ಇಲ್ಲಿ ಏನಾರ ಆಯ್ತನ? ಯಾರೋ ಕರ್ದಂಗ ಆಗತೈತಿ, ಬೇಕಂದ ನಾಟಕ ಮಾಡಕತ್ತಾರ ಏನೋ ಮುಚ್ಕೊಳ್ ಕಾಸ. ಈಕೆ ಐಶ್ವರ್ಯ ಇರ್ಬೇಕ, ಇಲ್ಲ ಅದು ಯಾರ ಇರ್ಬೇಕ. ನಾ ಯಾಕೆ ಅನ್ಸ್ಲಿ, ನಾ ಅಂಜು ಮಗಾನ ಅಲ್ಲ, ಧೈರ್ಯ ಭಾಳ ಐತಿ ನನಗ. ನನ್ನ ಜೊತೆ ಆಂಜನೇಯ ಅದಾನ, ನಾನು ಯಾರು ಮುಟ್ಟಕ ಹಂಗಿಲ್ಲ ಸರಿ.
ನನ್ಗೆ ಗೊತ್ತಾತದ. ನಿನ್ನೆ ಮ್ಯಾಲ ಕೆಳಗ ಮ್ಯಾಲ ಕೆಳಗ ಹೋದಾಗ ಅರ್ಥ ಮಾಡ್ಕೊಂಡ್ಬಿಟ್ನಿ ನನ್ನ, ಇಲ್ಲಿ ಏನೋ ಐತೆ ಅಂತ ಹೇಳಿ. ಅದಕ್ಕೆ ಹೋಗಿ ಆಂಜನೇಯನ ಸ್ವಾಮಿದ ತೈತ ಕಟ್ಸ್ಕೊಂಡ್ ತೈತ ಮುಟ್ಲಿನ, ಯಾರು ಹೆಂಗ್ ಮುಟ್ತಾರ ನೋಡುನು.
ಅಯ್ಯೋ, ಹೌದಾ? ಇನ್ನು ಆಂಜನೇಯ ಸ್ವಾಮಿ ತಾಯ್ತ ಕಟ್ಸ್ಕೊಂಬಂದ ನೆನಪು ಮಾಡ್ಕೋಬೇಕು. ಅಯ್ಯೋ ಹೌದಲ್ಲ, ಇವನು ಆಂಜನೇಯ ಸ್ವಾಮಿ ತೈತ ಕಟ್ಸ್ಕೊಂಬಂದಿದ್ದಾನೆ. ಅದನ್ನು ಬಿಚ್ಚೋವರೆಗೂ ನನಗೆ ಏನು ಮಾಡೋಕ್ಕಾಗಲ್ಲ. ಶೇ, ಯಾವಾಗಲೂ ನಾನು ದೇವ್ರ ವಿರುದ್ಧ ಹೋಗೋದಿಲ್ವಲ್ಲ. ದೇವರೇ ನನಗೆ ಮಾತು ಕೊಟ್ಟು ಇಲ್ಲಿ ಕಳಿಸಿದ್ದಾನೆ ಅಂದಮೇಲೆ ನಾನು ದೇವ್ರ ವಿರುದ್ಧನೇ ಹೋಗೋಕ್ಕಾಗಲ್ಲ. ಏನು ಮಾಡೋಕ್ಕಾಗತ್ತೆ? ಪ್ರೀತಿ ಕಡೆಯಿಂದ ಇವನಿಗೆ ಸರಿಯಾಗಿ ಪಾಠ ಕಲ್ಸಕ್ಕೆ ಹೇಳ್ತೀನಿ.
ಯಾರು ಬರ್ರಿ, ಮುಂದೆ ಬರ್ರಿ ಬರ್ರಿ. ಧೈರ್ಯ ಬೇಕು ಧೈರ್ಯ ನಾನು ಮುಟ್ಟಾಕ.
ಅಯ್ಯವ್ವ, ಈಗ ಒಂದು ಸ್ವಲ್ಪ ಪರವಾಗಿಲ್ಲ. ಆಕಿ ಮಲ್ಲ ಮಚ್ಚ ತಿಕ್ಕಿದ ಮ್ಯಾಗ ಎಲ್ಲ ಕಡಿಮೆ ಆತು. ಏನಾಗ್ಯಾ? ಯಾಕೋ ಬಹು ಚೆನ್ನಾಗಿ ಮಾತಾಡ್ಕೊಂತ ನಗತ್ತಿದಿ?
ಹ್ಮ್ ಹ್ಮ್ ನಿಂಗ್ ಬರ್ತೈತಿ ಅವ್ವ.
ಏನಾಗ್ಯಾ? ಏನ್ ಹುಚ್ಚಿಗೆ ಚಿಡಿತೇನೋ ನಿನಗ? ಕರೆದ ಕರಿ ಆಕತ್ತೇನೋ ಅಂತ ಪರಿ ಏನಾಗತ್ತಿಲ್ಲ? ಏನಾದ ನಿನಗ?
ಅಯ್ಯೋ ಯಾಕ ನೀನ? ಅಯ್ಯ ಏನಿಲ್ಲಕ್ಕ, ಏನೋ ನೆನಪ ಅಂತ ಅದಕ್ಕ ನಗಾಕತ್ತಿದ್ ನೋಡ. ನಿನ್ನೆ ಕಾಲೇಜ್ದಾಗ ಒಂದ್ ಹುಡುಗ ಕಾಲ್ ಜಾರಿ ಬಿದ್ದು ಬಿಟ್ಟಪ್ಪ. ಅದಕ್ಕ ಅದು ಇವತ್ತು ನೆನಪು ಆತತ್ ನನಗ. ನೆನಪಂತ ನಗು ಬರಾಕತ್ತ ಬಿಟ್ಟತ್ ನೋಡಿ. ಏನ್ ಮಾಡತಿ?
ನಾನು ಮುಟ್ಟೋದಿಲ್ಲ ಅಂತ ಹೇಳಿ ಇಷ್ಟು ಖುಷಿ ಆಗತೈತಿ ನಿನಗ. ನಿನಗೆ ಹೆಂಗೆ ಪಾಠ ಕಲಿಸ್ಬೇಕು ಹಂಗೆ ಪಾಠ ಕಲಿಸ್ತಾನೆ. ಎಷ್ಟು ನಗ್ತಿದಿ, ಎಷ್ಟು ಮೆರಿತಿದಿ, ಮೆರಿ ನೀನು. ನನ್ನ ಮಗಳ ತಂಟೆಗ, ನನ್ನ ಮಗನ ತಂಟೆಗ ಬಂದ್ರೆ ನಾನು ಚಂಡಿ ಆಗೋಕ್ಕೂ ರೆಡಿ. ನಾನು ಯಾರನ್ನೂ ಬಿಡಲ್ಲ. ನೀನೇ ಆಗಿರ್ಬೋದು, ಯಾರೇ ಆಗಿರ್ಬೋದು, ನನ್ನ ಮಕ್ಕಳ ತಂಟೆಗೆ ಬಂದ್ರೆ ನಾನು ಸುಮ್ಮನೆ ಬಿಡಂಗೇ ಇಲ್ಲ. ಆ ದೇವ್ರು ಕಳಿಸಿದ್ದೆ ನನ್ನ ಮಕ್ಕಳನ್ನ ನಾನು ಚೆನ್ನಾಗಿಡ್ಬೇಕು, ಅವ್ರನ್ನ ಚೆನ್ನಾಗಿ ನೋಡ್ಕೋಬೇಕು, ಅವ್ರಿಗೆ ಯಾರದೇ ರೀತಿಯಿಂದ ಯಾರ ಕಡೆಯಿಂದನೂ ಕಷ್ಟ ಬಾರದಿರೋ ಹಾಗೆ ನಾನು ನೋಡ್ಕೋಬೇಕು ಅಂತ ಆ ದೇವ್ರನ್ನ ಬಿಟ್ಕೊಂಡು ಇಲ್ಲಿವರೆಗೂ ಬಂದಿದ್ದೀನಿ. ಅಂತಂದ್ರಾಗ ನೀ ನನ್ನ ಮಗಳಿಗೆ ಕಾಟ ಕೊಡಕ್ಕೆ ನೋಡತ್ತಿದ್ದಿ. ಹಾಂ, ನನ್ನ ಮಗಳ ಮೇಲೆ ಕಣ್ಣು ಹಾಕ್ತಿದ್ದಿ. ಆ ಕಣ್ಣನ್ನು ಕಿತ್ತು ಬಿಡ್ತೀನಿ, ನೆನಪಿಟ್ಕೋ. ಆ ದೇವ್ರು ತೈತಾ ಇದೆಯಾ ಅಂತ ಸುಮ್ಮನೆ ಹೋಗ್ತಾ ಇದ್ದೀನಿ. ಇಲ್ಲ ಅಂದಿದ್ರೆ ಇವತ್ತಿನ ಒಂದು ಗತಿ ಕಾಣಿಸ್ತೆ, ನಾನು ಬಿಡ್ತಾನೆ ಇರಲಿಲ್ಲ. ಹಾಳಾದವನೇ. ನಾನು ಬಿದ್ದ ನಡ ಮುರ್ಕೊಳ್ಳೋಣ ಹಂಗಾರೆ ನೀ ನಂದು ನೆನಪು ಮಾಡ್ಕೊಂಡಾಗತ್ತೇನು? ನೀ ನಂದ ನೆನಪು ಮಾಡ್ಕೊಂಡಾಗತ್ತಿ ತಗೋರೋ ಬಾಡ್ಕೋ, ನನಗೆ ಗೊತ್ತೈತಿ. ಹ್ಞೂ, ಅಲ್ಲ, ಬಿತ್ತಾರಂದ್ರ ಎತ್ತಿ ಅವ್ರಿಗೆ ಏನಾಗೈತಿ ಆರೈಕೆ ಮಾಡ್ಬೇಕ. ಅದನ್ನು ಬಿಟ್ಟು ಹಿಂಗೆ ಹಲ್ಕಿಸಿತ ಅನ್ನ ಮೂವತ್ತಾಡಲ್ಲ ಹಲ್ ತಕೊಂಡ್ ಕಾಸ. ಹಾಂ, ನೋಡೋಣ, ಹಲ್ಲ ಕಾಣಕತ್ತ. ಬಾಯಿ ಮುಚ್ಚದ ಮೊದಲ ನನಗೇನ ಹೊಕ್ಕೇಕ ಬಾಯಾಗ.
ಏನ್ ಬೇಕು ನೀ? ನಕ್ರು ಅಂತಿದಿ, ಹತ್ರು ಅಂತಿದಿ, ಬಿಟ್ರು ಅಂತಿದಿ, ಕುಂತ್ರು ಅಂತಿದಿ, ಮಲ್ಕೊಂಡ್ರು ಅಂತಿದಿ, ಎಲ್ಲರ ಹೊರಗೆ ಹೋದ್ರು ಅಂತಿ, ಒಳಗ್ ಬಂದ್ರು ಅಂತಿ. ನನಗ ನಿದ್ದೆ ಬರಾಕೈತಿ ಈಗ ನೋಡು. ಯಾಕ ನನಗ ನಿನ್ ಜೊತೆ ಮಾತಾಡ್ಕೊಂತ ನಿಂದ್ರಾಕ ಈಗ ಟೈಮ್ ಇಲ್ಲ. ನಾಳೆ ಅಂತೂ ಸಿಟಿ ಐತೆ, ನಾಳೆ ಆರಾಮ್ ಮಾತಾಡೋಣಂತ. ಈಗ ಎಷ್ಟಾಗೈತೆ ನೋಡಿ ಟೈಮ್? 9 ಆಗೈತಿ ರಾತ್ರಿ. ಊಟ ಮಾಡಿ ಮಲ್ಕೊಂಡ್ರಾತಂತ. ನೀನು ಹೋಗಿ ಮಲ್ಕೋ. ನಿನಗೇನ್ ಬಿಡು, ಮಲ್ಕೊಂಡ್ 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 ನಿದ್ದೆ ಮಾಡಿ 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 ನಿದ್ದೆ ಬರ್ಬೇಕು ರಾತ್ರಿ ಎಲ್ಲ. ಅಡ್ಡಾಡ್ತ ಅಡ್ಡಾಡ್. ನಾನು ಮಕ್ಕೋತಾನೆ ಅವ, ನಂಗೆ ನಿದ್ದೆ ಜೋರ್ ಬಂದತಿ.
ಇದು ಎಂಥ ತಮ್ಮಿದು? ತಮ್ಮಂತ ಯಾವಾಗಲೂ ಇದು ಚಿಕ್ಕಮ್ಮನ ಮಗ ಅಲ್ಲ, ಎಲ್ಲ ಸ್ವಂತ ತಮ್ಮ ಆಗಿದ್ರೆ ನಡೀತಿತ್ತ. ಏನು ಸ್ವಂತ ತಮ್ಮನ? ಅದಕ್ಕೆ ನನ್ನ ಬಗ್ಗೆ ಯಾಕೆ ಇದು ಮಾಡ್ತಾನೋ? ನಾನು ಹೋಗಿ ಹೋಗಿ ಇದನ್ನ ಇಲ್ಲಿ ಇಟ್ಕೊಂಡು ಕಾಲೇಜ್ ಕಳಿಸ್ತಾನಲ್ಲ. ನಂದು ಭಾಳ ಐತ್ ಬಿಡು, ಯಾರೂ ಆಗಂಗಿಲ್ಲ. ಅದ ನೋಡು, ಪ್ರೀತಿ ಬಂದ ಅಷ್ಟು ಬೈಯಾತೀನಿ, ಅಷ್ಟು ಬೈದ್ರು ಸತಿ ಬಂದ ಬೆನ್ನೆಲ್ಲ ಮುಲಾಮ್ ಹಚ್ಚಿ ತಿಕ್ಕಿ ಹೋದ್ ಪಾಪ. ಆದರೂ ಅದನ್ನು ಬೈದ್ ನಾನು ಬಿಡೋದಿಲ್ಲ. ಯಾಕಂದ್ರೆ ಸಿಟ್ಟಿನ ಟೈಮ್ ಯಾವಾಗ ಹೆಂಗಿರ್ತದ ಅಂತ ಹೇಳಕ್ ಬರೋದಿಲ್ಲ ನನಗೆ. ಮೊದಲು BP sugar ಒಂದಿರ್ತಾವಲ್ಲ, ಅದಕ್ಕೆ.
ಹೌದಾ, ನಾನು ಇನ್ನು ಹೋಗ್ಬಿಡ್ಬೇಕು. ನನ್ನ ಮಗಳು ಏನು ಮಾಡ್ತಾ ಇದ್ದಾಳೆ ಅಂತ ನೋಡ್ತೀನಿ.
ಸರೋಜ, ಸರೋಜ, ಏನು ನಿಂದ ಹಾಲ್ನಾಗ ರೀತಿ ಕೇಳಾಕತ್ತಿ, ಇಲ್ಲೇನ್ ಮಾಡಕತ್ತೀಯವ?
ನೀವಾ ನನಗೆ ಯಾವ ಅನ್ನತ್ತೀರಿ? ನಾ ಯಾರು ಬಂದ್ರೆ ಏನೋ ಅನ್ಕೊನಿ. ಈ ವಯಸ್ಸಿನ ನನಗೆ ಯಾವ ಅನ್ನೋರು ಯಾರದಾರಯಪ್ಪ ಅಂತ ಅನ್ಕೊಂಡು ನಾನು. ಏನ್ ನಮ್ಮ ಅಪ್ಪಗಿಪ್ಪ ಅಂದ್ರೆ ನಾನು ಅಂತ ಅನಿಸ್ಬಿಡ್ತು ನೋಡು ನಿನ್ನ ಮಾತು ಹೇಳಿ. ಯವ್ವ ಅಂತ ಯವ್ವ, ಏನು ಸಣ್ಣ ಹುಡುಗಿ ಏನು ನಾನು ಯವ್ವ ಅನ್ನಕ? ಏನೇನು ನಿನ್ನ ಹಡ್ತಾಯ ನಾನು? ಹ್ಞೂ, ಚಂದ ಮಾತಾಡ್ತಿ ಬಿಡಪ್ಪ.
ಅಲ್ಲಿ ಎಲ್ಲದಕ್ಕೂ ಅಂತೀಯಲ್ಲ ನೀನು, ಎಲ್ಲದಕ್ಕೂ ಕೊಂಕ್ ಮಾತಾಡಿದ್ರಾಗ ನೀನ್ ನಂಬರ್ 1 ನೋಡು. ಅವಾರ್ಡ್ ಕೊಡ್ಬೇಕು ನಿನಗೆ ಅವಾರ್ಡ್.
ಕೊಡಪ್ಪ, ಎಂತ ಮಾಡ್ಕೊಡ್ತೀನಿ ನಾನು ನೋಡ್ತಾನೆ. ಹ್ಞೂ ಕೊಡು, ಅದಾರ ಆಗ್ಲೇ ಕಡೆ.